ಪ್ರಿಯ ಸ್ನೇಹಿತರೆ, gfactaar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಬ್ರಹ್ಮಚರ್ಯವಿಲ್ಲದೆ ಯಾವುದೇ ವ್ಯಕ್ತಿಯು ಜೀವನದಲ್ಲಿ ಪ್ರಗತಿ ಸಾಧಿಸಲು ಸಾಧ್ಯವಿಲ್ಲ. ಅದು ಗೃಹಸ್ಥನಾಗಿರಲಿ, ವಾನಪ್ರಸ್ಥನಾಗಿರಲಿ ಅಥವಾ ಸನ್ಯಾಸಿಯಾಗಿರಲಿ, ಬ್ರಹ್ಮಚರ್ಯವು ಎಲ್ಲರಿಗೂ ಅತ್ಯಂತ ಅವಶ್ಯಕ. ಬ್ರಹ್ಮಚರ್ಯವನ್ನು ಪಾಲಿಸುವುದೇ ಜೀವನ, ಅದು ಅಂತಿಮ ಪ್ರಯತ್ನ ಮತ್ತು ಅದು ಆಧ್ಯಾತ್ಮಿಕತೆ. ಬ್ರಹ್ಮಚರ್ಯವನ್ನು ಅನುಸರಿಸದವರು ನಿಜವಾದ ಗೃಹಸ್ಥರಾಗಲು ಸಾಧ್ಯವಿಲ್ಲ, ವಾನಪ್ರಸ್ಥರಾಗಲೂ ಸಾಧ್ಯವಿಲ್ಲ, ಸನ್ಯಾಸಿಯಾಗಲೂ ಸಾಧ್ಯವಿಲ್ಲ. ಲೌಕಿಕ ಶಿಕ್ಷಣ ಅಥವಾ ಲೌಕಿಕ ಪ್ರಗತಿಗೆ ಸಹ ಬ್ರಹ್ಮಚರ್ಯವು ಅತ್ಯಂತ ಅವಶ್ಯಕವಾಗಿದೆ. ಇಂದಿನ ಅತಿ ದೊಡ್ಡ ದುಸ್ಥಿತಿ ಎಂದರೆ ಬ್ರಹ್ಮಚರ್ಯವನ್ನು ಅಪಹಾಸ್ಯ ಮಾಡಲಾಗುತ್ತಿದೆ ಮತ್ತು ನಾಶಪಡಿಸಲಾಗುತ್ತಿದೆ. ಪೂಜ್ಯ ಹೊರಿಯ ಬಾಬಾಜಿಯವರು 8 ಲೈಂಗಿಕ ಸಂಭೋಗಗಳಿಂದ ಬ್ರಹ್ಮಚರ್ಯ ನಾಶವಾಗುತ್ತಿದೆ ಎಂದು ಹೇಳುತ್ತಾರೆ. ಅವುಗಳು ಯಾವುವು ಎಂದು ತಿಳಿಯುವ ಮೊದಲು ಈ ವಿಡಿಯೋಗೆ ನಿಮ್ಮ ಕೊಡುಗೆಯನ್ನು ಅಂದರೆ ಲೈಕ್ ಬಟನ್ ಪ್ರೆಸ್ ಮಾಡುವ ಮೂಲಕ ನೀಡಿ. 8 ವಿಧದ ಸಂಭೋಗಗಳಲ್ಲಿ ಮೊದಲನೆಯದು ಲೈಂಗಿಕ ದೃಶ್ಯಗಳು, ಆಲೋಚನೆಗಳು ಅಥವಾ ಚಿಂತನೆಗಳು. ಸ್ನೇಹಿತರೆ, ನಾವು ಲೈಂಗಿಕತೆಗೆ ಸಂಬಂಧಿಸಿದ ಏನನ್ನಾದರೂ ಓದಿದಾಗ, ಯಾವುದೇ ಲೈಂಗಿಕ ಚಟುವಟಿಕೆಯನ್ನು ಅಂದರೆ ಅದು ಪ್ರಾಣಿ ಅಥವಾ ಪಕ್ಷಿಯಾಗಿದ್ದರೂ ಸಹ ನೋಡಿದಾಗ, ಅಥವಾ ಮೊಬೈಲ್ನಲ್ಲಿ ಯಾವುದೇ ಅಶ್ಲೀಲ ಚಿತ್ರ, ಚಲನಚಿತ್ರ ಅಥವಾ ದೃಶ್ಯವನ್ನು ನೋಡಿದಾಗ ನಮ್ಮಲ್ಲಿ ಲೈಂಗಿಕತೆಯ ಆಲೋಚನೆಗಳು ಉದ್ಭವಿಸುತ್ತವೆ. ಮೀನಿನ ಸಂಗಮವನ್ನು ನೋಡಿದ ಕೂಡಲೇ ದೇವರ ಧ್ಯಾನದಲ್ಲಿ ಮಗ್ನನಾಗಿದ್ದ ಸೌಭರಿ ಋಷಿಯ ಮನಸ್ಸು ಮಹಿಳೆಯರ ಬಗ್ಗೆ ಯೋಚಿಸಲು ಪ್ರಾರಂಭಿಸಿತು ಮತ್ತು ಅವನು 50 ರಾಜಕುಮಾರಿಯರನ್ನು ಮದುವೆಯಾದನು. ಸ್ನೇಹಿತರೆ, ಸೌಭರಿ ಋಷಿಯ ಬಗ್ಗೆ ನಮ್ಮ ಚಾನಲ್ನಲ್ಲಿ 50 ರಾಣಿಯರನ್ನು ಎಂಬುವಂತಹ ವಿಡಿಯೋ ಇದೆ, ಒಮ್ಮೆ ನೋಡಿ, ವಿಡಿಯೋಗೆ ಪ್ರತಿಕ್ರಿಯೆಯನ್ನು ನೀಡಿ. ಇನ್ನು ಟಾಪಿಕ್ಗೆ ಬರುವುದಾದರೆ, ನಮ್ಮ ದೇಹದಲ್ಲಿ ಪಿತ್ತಕೋಶ ಅಥವಾ ಮೂತ್ರಕೋಶ ಇರುವಂತೆ ವೀರ್ಯಕ್ಕೆ ಪ್ರತ್ಯೇಕ ಚೀಲವಿಲ್ಲ. ನಮ್ಮ ದೇಹದಲ್ಲಿ ಮನೋವಾಹ ನಾಡಿಯನ್ನು ರಕ್ತಮಂಥನ ಎಂದು ಕರೆಯಲಾಗುತ್ತದೆ. ವಿಶೇಷವಾಗಿ ಲೈಂಗಿಕತೆಯ ಬಗ್ಗೆ ನಾವು ಆಳವಾಗಿ ಯೋಚಿಸಿದಾಗ ಈ ಮಂಥನವು ಇಡೀ ದೇಹದಿಂದ ರಕ್ತವನ್ನು ಪ್ರಚೋದಿಸುತ್ತದೆ. ಪರಿಣಾಮವಾಗಿ ವೀರ್ಯವು ಯೋಚಿಸುತ್ತಿರುವಾಗ ನಾಶವಾಗಬಹುದು ಅಥವಾ ರಾತ್ರಿಯ ಸಮಯದಲ್ಲಿ ಕನಸಿನ ಮೂಲಕ ಬಿಡುಗಡೆಯಾಗಬಹುದು. ಆದ್ದರಿಂದ ಬ್ರಹ್ಮಚಾರಿ ಅಷ್ಟಮೈಥುನ ಅಂದರೆ ಲೈಂಗಿಕ ಸಂಭೋಗವನ್ನು, ಅಂದರೆ ಲೈಂಗಿಕತೆಯ ಬಗ್ಗೆ ಯೋಚಿಸುವುದು, ನೋಡುವುದು ಅಥವಾ ಓದುವುದನ್ನು ತ್ಯಜಿಸಬೇಕು. ಅವನು ಲೈಂಗಿಕ ವಿಷಯಗಳನ್ನು ಹೊಂದಿರುವ ಯಾವುದೇ ಪುಸ್ತಕವನ್ನು ಓದಬಾರದು, ಯಾವುದೇ ಜೀವಿಯು ಸಂಭೋಗಿಸುವುದನ್ನು ನೋಡಬಾರದು, ಯಾವುದೇ ಅಶ್ಲೀಲ ಚಿತ್ರವನ್ನು ನೋಡಬಾರದು ಅಥವಾ ಅದರ ಬಗ್ಗೆ ಯೋಚಿಸಬಾರದು. ಚಿಂತನೆ ನಡೆದರೆ ಮೊದಲ ಲೈಂಗಿಕ ಸಂಭೋಗ ನಡೆದಿದೆ ಎಂದು ಅರ್ಥ ಮಾಡಿಕೊಳ್ಳಿ.
8 ವಿಧದ ಲೈಂಗಿಕತೆಯಲ್ಲಿ ಎರಡನೆಯದು ಅಶ್ಲೀಲ ಮಾತು ಮತ್ತು ಚರ್ಚೆ. ಸ್ನೇಹಿತರೆ, ನಾಲ್ವರು ಪುರುಷರು ಒಟ್ಟಿಗೆ ಕುಳಿತು ಮಹಿಳೆಯ ದೇಹದ ಭಾಗಗಳನ್ನು ವಿವರಿಸಿದಾಗ, ಲೈಂಗಿಕತೆಯ ಬಗ್ಗೆ ಮಾತನಾಡುವಾಗ ಅಥವಾ ಲೈಂಗಿಕ ಆನಂದದಲ್ಲಿ ಎಷ್ಟು ಆನಂದವಿದೆ ಎಂದು ಚರ್ಚಿಸಿದಾಗ ಅಂತಹ ಅಶ್ಲೀಲ ಮಾತುಗಳು ಹೃದಯದಲ್ಲಿ ಲೈಂಗಿಕತೆಯ ಆಲೋಚನೆಗಳನ್ನು ಹುಟ್ಟುಹಾಕುತ್ತವೆ. 4 ಜನ ಒಟ್ಟಾಗಿ ಕುಳಿತು ದೇವರ ಬಗ್ಗೆ ಚರ್ಚಿಸಬೇಕು. ಆತನ ರೂಪ, ಗುಣಗಳು, ಲೀಲೆಗಳು ಮತ್ತು ಮಹಿಮೆಯನ್ನು ನೆನಪಿಸಿಕೊಳ್ಳಬೇಕು. ಆದರೆ ನಾವು ಮಹಿಳೆಯರ ಬಗ್ಗೆ ಚರ್ಚಿಸಿದರೆ, ಲೈಂಗಿಕತೆಯ ಬಗ್ಗೆ ಮಾತನಾಡಿದರೆ ಅಥವಾ ಲೈಂಗಿಕ ಆನಂದದ ಬಗ್ಗೆ ಮಾತನಾಡಿದರೆ ನಮ್ಮ ಮನೋವಾಹ ನಾಡಿ ಸಕ್ರಿಯವಾಗುತ್ತದೆ. ಈ ನಾಡಿ ದೇಹದ ರಕ್ತವನ್ನು ಮಂಥನ ಮಾಡುತ್ತದೆ ಮತ್ತು ವೀರ್ಯವನ್ನು ಸಂಗ್ರಹಿಸುತ್ತದೆ ಮತ್ತು ಅದು ಯಾವುದೇ ವಿಧಾನದ ಮೂಲಕ ಹೊರಬರಬಹುದು. ಅದು ಯೋಚಿಸುವಾಗ ಅಥವಾ ಕನಸಿನಲ್ಲಿರಬಹುದು. 8 ವಿಧದ ಲೈಂಗಿಕ ಸಂಭೋಗಗಳಲ್ಲಿ ಮೂರನೆಯದು ಸನ್ನೆಗಳು, ಹಾಸ್ಯ ಮತ್ತು ಖಾಸಗಿ ಭಾಗಗಳ ಸ್ಪರ್ಶ. ಸ್ನೇಹಿತರೆ, ಒಬ್ಬ ವ್ಯಕ್ತಿಯು ಏಕಾಂತದಲ್ಲಿ ಯಾರಿಗಾದರೂ ಸನ್ನೆ ಮಾಡಿದಾಗ, ತಮಾಷೆ ಮಾಡಿದಾಗ, ಲೈಂಗಿಕ ಉದ್ದೇಶದಿಂದ ಅವರನ್ನು ಮುಟ್ಟಿದಾಗ ಅಥವಾ ಅವರ ಪಕ್ಕದಲ್ಲಿ ಕುಳಿತು ಲೈಂಗಿಕತೆಯ ಬಗ್ಗೆ ಯೋಚಿಸಿದಾಗ ಮನಸ್ಸಿನಲ್ಲಿ ಅದೇ ಗೊಂದಲ ಸೃಷ್ಟಿಯಾಗುತ್ತದೆ ಮತ್ತು ಅಂತಿಮವಾಗಿ ಮೇಲೆ ವಿವರಿಸಿದಂತೆ ಅದೇ ಶೋಚನೀಯ ಸ್ಥಿತಿ ಉಂಟಾಗುತ್ತದೆ. ಬ್ರಹ್ಮಚರ್ಯವನ್ನು ಪಾಲಿಸುವ ವ್ಯಕ್ತಿಯು ಎಂದಿಗೂ ಎಲ್ಲಿಯೂ ಮತ್ತು ಯಾವುದೇ ರೀತಿಯಲ್ಲಿ ಮಹಿಳೆಯರೊಂದಿಗೆ ಏಕಾಂಗಿಯಾಗಿ ಇರಬಾರದು. ಈ ಎಲ್ಲ ವಿಷಯಗಳು ಮಹಿಳೆಯರಿಗೂ ಅನ್ವಯಿಸುತ್ತವೆ. ಇಂದ್ರಿಯಗಳು ಬಹಳ ಶಕ್ತಿಶಾಲಿ. ಅವು ಮಹಾನ್ ವಿದ್ವಾಂಸರನ್ನು ಸಹ ಆಕರ್ಷಿಸಬಹುದು ಮತ್ತು ನಾಶ ಮಾಡಬಹುದು. ಆದ್ದರಿಂದ ಎಚ್ಚರವಾಗಿರಿ. ನಾವು ಸಂಯಮದಿಂದ ಇದ್ದೇವೆ ಅಥವಾ ನಮಗೆ ಏನೂ ಆಗುವುದಿಲ್ಲ ಎಂಬ ಭ್ರಮೆಯನ್ನ ಹೊಂದಿರಬೇಡಿ. ಬ್ರಹ್ಮಚರ್ಯವನ್ನು ಕಾಪಾಡಿಕೊಳ್ಳಲು ವಿರುದ್ಧ ದೇಹಗಳೊಂದಿಗೆ ಏಕಾಂತತೆಯನ್ನು ತ್ಯಜಿಸುವುದು ಒಳ್ಳೆಯದು. ದೃಷ್ಟಿಯ ಮೇಲೆ ನಿಗ್ರಹ ಮತ್ತು ಸಹವಾಸದಲ್ಲಿ ಎಚ್ಚರಿಕೆಯು ಅತ್ಯಗತ್ಯ. 8 ವಿಧದ ಲೈಂಗಿಕ ಸಂಭೋಗಗಳಲ್ಲಿ ನಾಲ್ಕನೆಯದು ರಹಸ್ಯವಾಗಿ ಅಥವಾ ಕಾಮದಿಂದ ಮಹಿಳೆಯನ್ನು ನೋಡುವುದು. ಸ್ನೇಹಿತರೆ, ಒಬ್ಬ ವ್ಯಕ್ತಿಯು ಒಬ್ಬ ಮಹಿಳೆಯನ್ನು ಕಾಮಾಸಕ್ತಿಯಿಂದ ಉದ್ದೇಶದಿಂದ ನೋಡಿದಾಗ ಇದು ಕೂಡ ಬ್ರಹ್ಮಚರ್ಯದ ಮಾರಕ ಉಲ್ಲಂಘನೆಯಾಗಿದೆ. ಚೋರ್ ದೃಷ್ಟಿಯ ಅರ್ಥವೇನೆಂದರೆ ಮಹಿಳೆ ನೋಡದೇ ಇರಬಹುದು, ಆದರೆ ಪುರುಷ ಅವಳನ್ನು ರಹಸ್ಯವಾಗಿ ಪೂರ್ಣ ಏಕಾಗ್ರತೆಯಿಂದ ಗುರಾಯಿಸುವುದು. ಈ ನಡವಳಿಕೆಯು ವಿವರಿಸಿದ ಮೊದಲ 3 ಪ್ರಕಾರಗಳಂತೆಯೇ ಒಂದು ರೀತಿಯ ತಪ್ಪು ಕಲ್ಪನೆಯಾಗಿದೆ. 8 ಲೈಂಗಿಕ ಸಂಭೋಗಗಳಲ್ಲಿ ಐದನೆಯದು ಮಹಿಳೆಯರ ನಗು, ಅವರ ಸನ್ನೆಗಳು, ವ್ಯಂಗ್ಯ ಮತ್ತು ಅವರೊಂದಿಗೆ ಲೈಂಗಿಕ ಸಂಭಾಷಣೆ. ಸ್ನೇಹಿತರೆ, ಐದನೇ ವಿಧದ ಅಷ್ಟಮೈಥುನವೆಂದರೆ ಲೈಂಗಿಕ ಭಾವನೆಗಳನ್ನು ಹೊಂದಿರುವ ಯಾರನ್ನಾದರೂ ನೋಡಿ ನಗುವುದು, ಸನ್ನೆಗಳನ್ನು ತೋರಿಸುವುದು, ವ್ಯಂಗ್ಯ ಮಾಡುವುದು, ಟೀಕೆಗಳನ್ನು ಮಾಡುವುದು ಅಥವಾ ಲೈಂಗಿಕ ಸಂಭಾಷಣೆ ನಡೆಸುವುದು. ಅದು ಸರಳವಾಗಿ ಕಾಣಿಸಬಹುದು. ಕೆಲವೊಮ್ಮೆ ನಗು, ಕೆಲವೊಮ್ಮೆ ಕಣ್ಣುಗಳಿಂದ ಸನ್ನೆ, ಕೆಲವೊಮ್ಮೆ ಹಗುರವಾದ ಹಾಸ್ಯ ಅಥವಾ ಸಂಭಾಷಣೆ. ಆದರೆ ಇದೆಲ್ಲವೂ ಕೆಲಸದ ಬೀಜವಾಗುತ್ತದೆ. ಮುಂದೆ ಯಾವುದೇ ಭೇಟಿಯಾಗದಿದ್ದರೂ ಆ ನಗು, ಆ ಸನ್ನೆ, ಆ ವ್ಯಂಗ್ಯ ಮನಸ್ಸಿನಲ್ಲಿ ನಿರಂತರವಾದ ಆಲೋಚನೆಯ ರೂಪವನ್ನು ಪಡೆದುಕೊಳ್ಳುತ್ತದೆ.
8 ಲೈಂಗಿಕ ಸಂಭೋಗಗಳಲ್ಲಿ ಆರನೆಯದು ದೇಹವನ್ನು ಅಲಂಕರಿಸುವುದು. ಸ್ನೇಹಿತರೆ, ನಾವು ನಮ್ಮ ದೇಹವನ್ನು ಅಲಂಕರಿಸಿದಾಗ ನಮ್ಮೊಳಗೆ ರಜೋಗುಣವು ಜಾಗೃತಗೊಳ್ಳುತ್ತದೆ ಮತ್ತು ರಜೋಗುಣದಿಂದ ಕಾಮ ಅಂದರೆ ಆಸೆ ಹುಟ್ಟುತ್ತದೆ. ಬ್ರಹ್ಮಚಾರಿಯು ತನ್ನ ದೇಹವನ್ನು ಅಲಂಕರಿಸಬಾರದು. ಮೇಕಪ್ ಮಾಡಿಕೊಳ್ಳುವುದರ ಉದ್ದೇಶ ಭಗವಂತನ ಸೇವೆ ಮಾಡುವುದಾಗಿರಬೇಕು. ತನ್ನನ್ನು ತಾನು ಆಕರ್ಷಕವಾಗಿ ಕಾಣುವಂತೆ ಮಾಡಿಕೊಳ್ಳುವುದಲ್ಲ. ಸ್ನಾನವು ಶುದ್ಧತೆ ಮತ್ತು ದಿನಚರಿಗಾಗಿ ಮಾತ್ರ ಇರಬೇಕು. ಯಾವುದೇ ಅಲಂಕಾರವನ್ನು ಮಾಡಬೇಕಾದರೆ ಅದನ್ನು ವೈಷ್ಣವ ಭಾವನೆಗಳಿಂದ ಮಾತ್ರ ಮಾಡಬೇಕು. ಭಗವಂತನ ಪ್ರಸಾದದ ಮಾಲೆ, ಭಗವಂತನ ಗಂಧ, ಭಗವಂತನ ಪಾದಧೂಳಿ, ಪ್ರಸಾದ ಸುಗಂಧ ಹಚ್ಚುವುದು ಇದು ಬ್ರಹ್ಮಚಾರಿಯ ನಿಜವಾದ ಅಲಂಕಾರ. ನಮ್ಮನ್ನು ಚೆನ್ನಾಗಿ ಕಾಣುವಂತೆ ಮಾಡಲು ಮೇಕಪ್ ಮಾಡಿಕೊಳ್ಳುತ್ತಿದ್ದರೆ ಅದು ಅಹಂಕಾರ ಮತ್ತು ಲೈಂಗಿಕ ಭಾವನೆಗಳನ್ನು ಪೋಷಿಸುತ್ತದೆ. ಆದ್ದರಿಂದ ಬ್ರಹ್ಮಚರ್ಯವನ್ನು ಪಾಲಿಸುವವನು ಬಾಹ್ಯ ಅಲಂಕಾರವನ್ನು ತಪ್ಪಿಸಬೇಕು. ಕ್ರೀಮ್ಗಳು, ಸುಗಂಧ ದ್ರವ್ಯಗಳು, ಆಕರ್ಷಕ ಬಟ್ಟೆಗಳು ಇತ್ಯಾದಿಗಳು ದೇಹದ ಹೆಮ್ಮೆಯನ್ನು ಹೆಚ್ಚಿಸುತ್ತವೆ ಮತ್ತು ಅಂತಿಮವಾಗಿ ಅವನತಿಗೆ ಕಾರಣವಾಗುತ್ತದೆ. 8 ವಿಧದ ಲೈಂಗಿಕ ಸಂಭೋಗಗಳಲ್ಲಿ ಏಳನೆಯದು ಆನಂದದ ಮಾತುಗಳು ಕೇಳುವುದು ಮತ್ತು ಅದನ್ನು ಪಡೆಯಲು ಪ್ರಯತ್ನಿಸುವುದು. ಸ್ನೇಹಿತರೆ, ನಾವು ಆನಂದಕ್ಕಾಗಿ ಸಂಬಂಧಿಸಿದ ವಿಷಯಗಳನ್ನು ಪದೇ ಪದೇ ಕೇಳಿದಾಗ ಕ್ರಮೇಣ ನಮ್ಮ ಮನಸ್ಸು ಅದರಲ್ಲಿ ಮುಳುಗಲು ಪ್ರಾರಂಭಿಸುತ್ತದೆ. ಮನಸ್ಸು ಚಂಚಲವಾಗುತ್ತದೆ ಮತ್ತು ಆನಂದವನ್ನು ಪಡೆಯುವ ಮಾರ್ಗಗಳನ್ನು ಹುಡುಕಲು ಪ್ರಾರಂಭಿಸುತ್ತದೆ. ಆನಂದವನ್ನು ಪಡೆಯಲು ನಾನು ಎಲ್ಲಿಗೆ ಹೋಗಬೇಕು, ಯಾರನ್ನಾದರೂ ಹೇಗೆ ಭೇಟಿಯಾಗಬೇಕು ಮತ್ತು ಈ ಹುಚ್ಚುತನದಲ್ಲಿ ಬ್ರಹ್ಮಚರ್ಯವು ಮುರಿದು ಹೋಗಿದೆ. 8 ವಿಧದ ಸಂಭೋಗಗಳಲ್ಲಿ ಎಂಟನೆಯದು ಲೈಂಗಿಕ ಸಂಭೋಗ ಅಥವಾ ದೈಹಿಕ ಸಂಬಂಧ ಮತ್ತು ಹಸ್ತಮೈಥುನ. ಸ್ನೇಹಿತರೆ, ಇದರಲ್ಲಿ ಲೈಂಗಿಕ ಸಂಭೋಗವನ್ನು ಸ್ಪಷ್ಟವಾಗಿ ಮಾಡಲಾಗುತ್ತದೆ ಅಥವಾ ಹಸ್ತಮೈಥುನದ ಮೂಲಕ ಲೈಂಗಿಕ ಆನಂದವನ್ನು ಪೂರೈಸಲಾಗುತ್ತದೆ. ಈ ಅಸ್ವಸ್ಥತೆಯು ಎಷ್ಟು ವ್ಯಾಪಕ ಮತ್ತು ತೀವ್ರವಾಗಿದೆ ಎಂದರೆ ಮಕ್ಕಳು ಸಹ ಇದಕ್ಕೆ ಬಲಿಯಾಗುತ್ತಿದ್ದಾರೆ. ಇದು ಕೆಟ್ಟ ಸಹವಾಸ ಮತ್ತು ಅಶ್ಲೀಲತೆಯ ಹರಡುವಿಕೆಯ ಪರಿಣಾಮವಾಗಿದೆ. ಹಸ್ತಮೈಥುನ ಮಾರಕ ವಿಕೃತಿ ಎಂದರೆ ಇದು ತುಂಬ ರಹಸ್ಯ ಆದರೆ ಅತ್ಯಂತ ಹಾನಿಕಾರಕ ಅಭ್ಯಾಸವಾಗಿದ್ದು ಇದು ದೇಹವನ್ನು ಒಳಗಿನಿಂದ ಟೊಳ್ಳು ಮಾಡುತ್ತದೆ. ಮರವು ಗೆದ್ದಲುಗಳಿಂದ ತುಂಬಿ ಹೊರಗಿನಿಂದ ಮಾತ್ರ ಗಟ್ಟಿಯಾಗಿ ಕಾಣುವಂತೆ ಈ ಕ್ರಿಯೆಯು ವ್ಯಕ್ತಿಯನ್ನು ಒಳಗಿನಿಂದ ನಾಶಪಡಿಸುತ್ತದೆ. ದುರದೃಷ್ಟವಶಾತ್ ಇಂದು ಕೆಲವು ವೈದ್ಯರು ಕೂಡ ಇದನ್ನು ಸಾಮಾನ್ಯ ಎಂದು ಕರೆಯುತ್ತಿದ್ದಾರೆ. ಇದು ಬುದ್ಧಿಶಕ್ತಿಯ ಭ್ರಮೆ ಮತ್ತು ಸಮಾಜದ ಅವನತಿ. ತಾತ್ಕಾಲಿಕ ಸುಖದ ಅನ್ವೇಷಣೆಯಲ್ಲಿ ಮಕ್ಕಳು, ಯುವಕರು ಈ ಭ್ರಮೆಯಲ್ಲಿ ಸಿಲುಕುತ್ತಾರೆ ಮತ್ತು ಅಂತಿಮವಾಗಿ ತಮ್ಮ ಜೀವಶಕ್ತಿ, ತೀಕ್ಷ್ಣತೆ, ಮಾನಸಿಕ ಸ್ಥಿರತೆ ಮತ್ತು ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳುತ್ತಾರೆ. ಅಷ್ಟಮೈಥುನ ಮತ್ತು ಹಸ್ತಮೈಥುನ ಎಲ್ಲ ಸದ್ಗುಣಗಳನ್ನು ನಾಶ ಮಾಡಿ ನರಕಕ್ಕೆ ಕರೆದೊಯ್ಯುತ್ತದೆ.
ಈಗ ಬೋನಸ್ ಟಿಪ್ ನೋಡುವುದಾದರೆ ಗಮನಿಸಿ, ನೀವು ರಾತ್ರಿಯ ಸ್ರಾವ ಅಥವಾ ಅತಿಯಾದ ಹಸ್ತಮೈಥುನದ ಅಭ್ಯಾಸದಿಂದ ಬಳಲುತ್ತಿದ್ದರೆ ಅಥವಾ ಬ್ರಹ್ಮಚರ್ಯವನ್ನು ಕಾಪಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದರೆ ಮುಂದಿನ ದಿನಗಳಲ್ಲಿ ಈ ಕೆಳಗಿನ ವಿಡಿಯೋಗಳನ್ನು ತಯಾರಿಸಲಾಗುತ್ತದೆ ಮತ್ತು ಇವು ನಿಮಗೆ ತುಂಬ ಸಹಾಯಕವಾಗುತ್ತದೆ. ಅವುಗಳೆಂದರೆ ರಾತ್ರಿಯ ಸ್ರಾವವನ್ನು ಹೇಗೆ ನಿಲ್ಲಿಸುವುದು, ಹಸ್ತಮೈಥುನದ ಹಾನಿಕಾರಕ ಪರಿಣಾಮಗಳು, ಬ್ರಹ್ಮಚರ್ಯಕ್ಕೆ ಅಗತ್ಯವಾದ ಆಹಾರ ಮತ್ತು ದಿನಚರಿಯ ನಿಯಮಗಳು, ಲೈಂಗಿಕ ಬಯಕೆಯನ್ನು ಹೇಗೆ ಜಯಿಸುವುದು, ಬ್ರಹ್ಮಚರ್ಯದ ಮೇಲೆ ಮೊಬೈಲ್ ಫೋನಿನ ಹಾನಿಕಾರಕ ಪರಿಣಾಮಗಳು, ಬ್ರಹ್ಮಚರ್ಯವನ್ನು ಅಭ್ಯಾಸ ಮಾಡಲು ಅನುಸರಿಸಬೇಕಾದ ಕೆಲವು ಪ್ರಮುಖ ನಿಯಮಗಳು, ಕೊಳಕು ಚಲನಚಿತ್ರಗಳನ್ನು ನೋಡುವುದನ್ನು ನಾನು ಹೇಗೆ ನಿಲ್ಲಿಸುವುದು ಮುಂತಾದವು. ಇವುಗಳಲ್ಲಿ ನಿಮಗೆ ಯಾವ ವಿಡಿಯೋ ಬೇಕು ಎಂಬುದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.